ಓಂ ನಮೋ ಭಗವತೆ ವಾಸುದೇವಾಯ. ಈ ದಿವ್ಯಾಮೃತವಾಣಿ ಚಂಪಕಾವತಿಯ ಮಣ್ಣಿನ ಕಣಕಣದಲ್ಲಿಯೂ ಇಲ್ಲಿರುವಂತಹ ಜನರ ದೇಹದ ನೆತ್ತರ ಹಣೆ ಹಣೆಯಲ್ಲಿಯೂ ಏಕೀಭವಿಸಿದೆ. ಇದಕ್ಕೆ ಕಾರಣವೊಂದೇ, ನಾವೆಲ್ಲರೂ ಶ್ರೀಕೃಷ್ಣ ಪರಮಾತ್ಮನ ಭಕ್ತರು. ಒಂದಲ್ಲ ಒಂದು ದಿನ ಆ ಶ್ರೀಕೃಷ್ಣ ಸ್ವಾಮಿಯನ್ನು ಕಾಣಬೇಕು, ಅವನ ಪಾದಪೂಜೆ ಮಾಡಬೇಕು, ಆ ಮೂಲಕವಾಗಿ ನಮ್ಮ ಜೀವನವನ್ನು ಸಾರ್ಥಕಗೊಳಿಸಬೇಕು ಎಂಬ ಹಾಗೆ ಭಾವಿಸುತ್ತಿರುವವರು. ಹಾಗೆಂದು ದ್ವಾರಕೆಗೆ ಹೋಗಿ ಕೃಷ್ಣನನ್ನು ಕಾಣುವುದು ನಮ್ಮ ಉದ್ದೇಶ ಅಲ್ಲ. ಆ ನಮ್ಮ ಸ್ವಾಮಿ ಚಂಪಕಾವತಿಯ ರಥಬೀದಿಯಲ್ಲಿ ಅವನ ರಥದೊಂದಿಗೆ ಬರಬೇಕು, ಆವಾಗ ಅವರನ್ನು ಕಾಣಬೇಕು ಎಂಬ ಹಾಗೆ ಹಪಹಪಿಸುತ್ತಿದ್ದೆವು. ಆದರೆ ಇಲ್ಲಿಯವರೆಗೆ ನಮಗೆ ಕೃಷ್ಣ ದರ್ಶನವಾಗಿಲ್ಲ. ಬಹುಶಃ ನಮ್ಮ ಕರೆ ಆ ದೇವರಿಗೆ ಕೇಳಿದ್ದಿರಬೇಕು, ಹಾಗಾಗಿ ದೇವರು ಬರುವುದಕ್ಕೆ ಮನ ಮಾಡಿರಬೇಕು. ಆದುದರಿಂದಲೇ ಕೃಷ್ಣ ಕೃಪಾ ಪೋಷಿತರಾದ ಪಾಂಡವರ ಅಶ್ವಮೇಧದ ಕುದುರೆ ನಮ್ಮ ಚಂಪಕಾವತಿಯನ್ನು ಪ್ರವೇಶ ಮಾಡಿತು. ಅದರ ಹಣೆಯಲ್ಲಿರುವ ಲೇಖನವನ್ನು ವಾಚಿಸಿದಾಗ ಕೇಳಿದಂತಹ ನಮ್ಮಪ್ಪಯ್ಯ ಸಭೆಯಲ್ಲಿ ಹೇಳಿದ್ದು ಒಂದೇ, ಮಂತ್ರಿಗಳಿರ ಕೇಳಿ ಶ್ರೀಕಾಂತನನ್ನು ಕಾಣುವಂತಹ ಯೋಗ ನಮ್ಮ ಪಾಲಿಗೆ ಒದಗಿ ಬಂದಿದೆ.